Hi friends, welcome to ManjuSowmya YouTube channel. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸದ್ಯಕ್ಕೆ ಇವಾಗ ನಾವು, ನಮ್ಮ ಮನೆಯವರು, ನನ್ನ ಮಗು ಎಲ್ಲ ರೆಡಿಯಾಗಿ ಒಂದು ದೇವಸ್ಥಾನಕ್ಕೆ ಅಂತ ಹೋಗ್ತಾಯಿದ್ದೀರಿ. ಇಲ್ಲಿಂದ ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಲ್ಲಿರೋ ಒಂದು ತಮಿಳ್ನಾಡಲ್ಲಿರೋ ಟೆಂಪಲ್ಗೆ ಹೋಗ್ತಾ ಇರೋದು. ಬೇಗ ಟ್ರೈನಿಗೆ ರೀಚ್ ಆಗೋಣ ಅಂತ ಹೇಳಿ ಹೊರಟ್ರೆ ಟ್ರೈನ್ ಮಿಸ್ ಆಗೋಯ್ತು. ಬಸ್ಸಲ್ಲಿ ಬಂದಿದ್ದರಿಂದ ಟ್ರೈನ್ ಮಿಸ್ ಆಗೋಯ್ತು. ಸರಿ ಆಗಲಿ ಪರವಾಗಿಲ್ಲ ಅಂತೇಳಿ ಊಟ ಎಲ್ಲ ಮಾಡಿಕೊಂಡು ಇನ್ನು ಕೆ ಆರ್ ಪುರಂ ಬಂದು ಕೆ ಆರ್ ಪುರಮಿಂದ ವೈಟ್ ಫೀಲ್ಡಿಗೆ ರೀಚ್ ಆಗಿದ್ದೀರಿ. ಇನ್ನೇನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಬಸ್ ಬಂದುಬಿಡುತ್ತೆ. ಆದರೆ ನಮ್ಮ ರಾಯಣ್ಣ ಮಾತ್ರ ಇಲ್ಲಿ ಹಿಡಿಯೋಕ್ಕೆ ಆಗ್ತಾಯಿಲ್ಲ. ಅವನು ಎಲ್ಲಿ ಕೆಳಗಡೆ ನಿಲ್ಲಿಸಿದ್ರೋ ಅವನ ತರಟೆ ಫಸ್ಟ್ ಸ್ಟಾರ್ಟ್ ಮಾಡಿಬಿಡ್ತಾನೆ. ಇನ್ನು ಇಲ್ಲಿ ಬಸ್ಸು ಬರೋ ಜಾಗದಲ್ಲಿ ವೆಯ್ಟ್ ಮಾಡ್ತಾಯಿದ್ದೀರಿ, ಇನ್ನು ಬಸ್ಸು ಬ ಬಂದಿಲ್ಲ. ಇನ್ನು ಬಸ್ಸು ಕೂಡ ಬಂದು ರೀಚ್ ಆಗಿದ್ದಾಯಿತು. ಸ್ಲೀಪರಲ್ಲಿ ಹೋದರೆ ಸ್ವಲ್ಪ ಆರಾಮಾಗಿ ಕಂಫರ್ಟಾಗಿ ಬೇಗ ಬೆಳಗ್ಗೆ ಅಷ್ಟೊತ್ತಲ್ಲಿ ರೀಚ್ ಆಗ್ಬೋದು ಅಂತೇಳಿ ಸ್ಲೀಪರ್ನ ಬುಕ್ ಮಾಡ್ಕೊಂಡಿದ್ದೀರಿ. ಈ ಬಸ್ಸಂತೂ ತುಂಬಾ ಸಖತ್ತಾಗಿದೆ, ಎ ಸಿ ಎಲ್ಲ ಇದೆ ಇದರಲ್ಲಿ. ನಮ್ಮ ಮನೆಯವರು ನಾನು ಎ ಸಿ ಬುಕ್ ಮಾಡಿದ್ರೆ ಎ ಸಿ ಬುಕ್ ಮಾಡಿದ್ದಾರೆ, ನನಗಂತೂ ಎ ಸಿ ಆಗೋದೇ ಇಲ್ಲ. ಇನ್ನು ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಕಂಪಲ್ಸರಿ ಇರಲೇಬೇಕು. ಬಸ್ ಅಂತೂ ತುಂಬಾ ಚೆನ್ನಾಗಿದೆ, ಕಂಫರ್ಟಾಗಿ ಒಳ್ಳೆ ಮನೆಯಲ್ಲಿ ಇರೋ ಥರ ಫೀಲ್ ಆಗ್ತಾಯಿದೆ ಇಲ್ಲಿ ಫುಲ್ಲು. ಇನ್ನು ನನ್ನ ಮಗ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ ಇಲ್ಲಿ. ಎಕ್ಸಾಕ್ಟಾಗಿ ಬಸ್ ಬರೋಷ್ಟರಲ್ಲಿ ಟೆನ್ ತರ್ಟಿ ಮೇಲೆ ಆಗಿತ್ತು. ಟೆನ್ ತರ್ಟಿ ಮೇಲೆ ನಾವು ಬಸ್ಸಲ್ಲಿ ಕೂತ್ಕೊಂಡು ಬೆಳಗ್ಗೆ ಸುಮಾರು ಒಂದು ಫೈವ್ ಓ ಕ್ಲಾಕಲ್ಲಿ ನಾವು ರೀಚ್ ಆಗ್ಬೋದು ಅನಿಸುತ್ತೆ. ಇನ್ನು ನನ್ನ ಮಗ ನಿದ್ದೆ ಅಂತೂ ಮಾಡ್ತಾನೇ ಇಲ್ಲ. ಅವನಿಗೆ ಬಸ್ಸಲ್ಲಿ ನೋಡಿಬಿಟ್ಟು ಫಸ್ಟ್ ಮನೆಗೆ ಹೋಗೋಣ ಮನೆಗೆ ಹೋಗೋಣ, ಬಸ್ಸಲ್ಲಿ ಎಲ್ಲಕ್ಕೆ ಹೋಗ್ತಾಯಿದ್ದೀರಿ ನಾವು, ಎಲ್ಲೋ ದೇವಸ್ಥಾನಕ್ಕಂತೇಳಿ ಬಸ್ಸಲ್ಲಿ ಕೂಡ ಹಾಕಿರೋ ಥರ ಅವನು ಫೀಲ್ ಮಾಡ್ಕೊತ ಇದ್ದಾನೆ. ಬಸ್ ಹತ್ತಿದ್ರೆ ಸಾಕು ದೇವಸ್ಥಾನ ಬಂತ ದೇವಸ್ಥಾನ ಬಂತ ಅಂತ ಕೇಳ್ತಾನೆ. ಇನ್ನು ಅವನು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಿದ್ರೆ ಮಾಡ್ತಾನೆ ಅಂತೇಳಿ ಅವನ ಗ್ಲಾಸ್ ಪಕ್ಕದಲ್ಲಿ ಕೂರಿಸ್ಬಿಟ್ಟು ಅವನ ಜೊತೆಯಲ್ಲಿ ನಾನು ಕುತ್ಕೊಂಡಿದ್ದೀನಿ ಕಾವಲು. ಇನ್ನು ಮಕ್ಕಳನ್ನ ಯಾವತ್ತೂ ಅಷ್ಟೇ ಕ್ಯಾರಿ ಮಾಡಬೇಕಂದ್ರೆ ಸ್ಲೀಪರ್ ಬಸ್ಸಲ್ಲಿ ಕಂಫರ್ಟಾಗಿರುತ್ತೆ. ಇನ್ನು ಅದು ಬಿಟ್ಟು ಟ್ರೈನಲ್ಲೋ ಬೇರೆ ಬಸ್ಸಲ್ಲೋ ಹೋಗೋದಾದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ನಾವಿಲ್ಲಿ ಕರೆಕ್ಟಾಗಿ ಒಂದು ಫೋರ್ ಫಿಫ್ಟೀನ್ಗೆಲ್ಲನೂ ಬಂದು ರೀಚ್ ಆಗಿದ್ದೀರಿ. ಇದು ದಿಂಡುಗಲ್ ಅಂತ ಒಂದು ಊರು. ಬಸ್ಸು ಬೈಪಾಸಲ್ಲೇ ನಿಲ್ಲಿಸುತ್ತೆ. ಆದಮೇಲೆ ನಾವು ಮತ್ತೆ ಬಸ್ ಸ್ಟಾಪ್ಗೆ ಒಂದು ಬಸ್ ಹತ್ತಿ ಹೋಗಬೇಕು. ಬಸ್ ಸ್ಟಾಪ್ ಇಲ್ಲಿಂದ ಸುಮಾರು ಒಂದು ಒಂದು ಏಯ್ಟ್ ಟು ಏಯ್ಟ್ ಕಿಲೋಮೀಟ್ರ್ ಇರುತ್ತೆ ಇಲ್ಲಿಂದ. ಇನ್ನು ಇಷ್ಟೊತ್ತಲ್ಲಿ ಬೆಳಕು ಕೂಡ ಇಲ್ಲ, ಕತ್ತಲಾಗೇ ಇತ್ತು ಇನ್ನೂ ಸ್ವಲ್ಪ. ಬಟ್ ಏನಂದರೆ ಇಲ್ಲಿ ಚಳಿ ಆಗ್ತಾಯಿಲ್ಲ, ಫುಲ್ಲು ಸೆಕೆ ಆಗ್ತಾಯಿದೆ. ನಾನೇನೋ ಚಳಿ ಆಗುತ್ತೆ ಅಂತೇಳಿ ಫುಲ್ಲು ಸ್ವೆಟರೆಲ್ಲ ಹಾಕ್ಕೊಂಡು ಬಂದೆ. ಬಟ್ ಇಲ್ಲೇನಂದರೆ ಅಷ್ಟೊಂದು ಚಳಿ ಆಗ್ತಾಯಿಲ್ಲ. ಕರ್ನಾಟಕಕ್ಕೂ ತಮಿಳ್ನಾಡಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಇಲ್ಲಿ. ಚಳಿ ಅಂತೂ ಸ್ವಲ್ಪನೂ ಆಗ್ತಾಯಿಲ್ಲ. ಇನ್ನು ಇಲ್ಲಿಂದ ನಾವು ಒಂದು ಬಸ್ ಹತ್ಕೊಂಡು ಆಮೇಲೆ ಬಸ್ ಸ್ಟಾಪಿಗೆ ಹೋಗಿ ನೆಕ್ಸ್ಟ್ ಅಲ್ಲಿಂದ ಒಂದು ರೂಮ್ಗೆ ಹೋಗಿ ರೂಮಲ್ಲಿ ಸ್ಟೇ ಮಾಡ್ಕೊಂಡಿದ್ದೀರಿ. ಇನ್ನು ರೂಮ್ ಕೂಡ ಚೆನ್ನಾಗಿದೆ. ಇನ್ನು ನಾವು ಫುಲ್ಲು ಫ್ರೆಶ್ ಅಪ್ ಆಗಿ ಎಲ್ಲ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗ್ತಾಯಿದ್ದೀರಿ. ಮತ್ತು ನಾವು ಇಲ್ಲಿಂದ ಬಸ್ ಸ್ಟಾಪ್ಗೆ ಆಟೋದಲ್ಲಿ ಹೋಗಬೇಕು. ಆಟೋದಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಒಂದು ಬೇರೆ ಬಸ್ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗೋ ರೂಟಲ್ಲಿ ಹೋಗಬೇಕು. ಆ ಬಸ್ಸು ಆ ದೇವಸ್ಥಾನ ಹತ್ರ ನಿಲ್ಲಿಸ್ಬೇಕು ಅಂದರೆ ಯಾವುದೋ ಸಿಕ್ಸ್ ಡಿ ಬಸ್ ಹತ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಇನ್ನು ಅಲ್ಲಿಂದ ನಾವು ಆಲ್ರೆಡಿ ದೇವಸ್ಥಾನ ಹತ್ರ ಬಂದು ರೀಚ್ ಆಗಿದ್ದೀರಿ. ಇಲ್ಲಂತೂ ಫುಲ್ಲು ಬಿಸಿಲು ಸುಡ್ತಾ ಇದೆ, ಚಳಿಗಾಲ ಅನ್ನೋ ಫೀಲೇ ಆಗ್ತಾಯಿಲ್ಲ ಇಲ್ಲೆಲ್ಲ ನಾನು. ಆದರೂ ಸ್ವಲ್ಪ ಸೆಕೆ ಬಿಸಿಲು ಜಾಸ್ತಿ. ಇನ್ನು ಈ ದೇವಸ್ಥಾನ ಹೆಸರು ಪಾತಾಳ ಮುರುಗನ್. ಇಲ್ಲಿ ನಾವು ಒಂದು ಲೆವೆನ್ ತರ್ಟಿ ಆ ಟೈಮ್ಗೆ ಬಂದು ಸೇರಿದ್ದೀರಿ. ಇಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು, ನಾವು ಎದ್ದು ರೆಡಿಯಾಗಿ ಬರೋಷ್ಟರಲ್ಲಿ ರೆಡಿ ಆಗೋಯ್ತು. ಬಸ್ ಕೂಡ ಅಷ್ಟೇ ಸ್ವಲ್ಪ ಬೇಗ ಸಿಗಲಿಲ್ಲ ನಮಗಲ್ಲಿ, ಗೊತ್ತಾಗಲಿಲ್ಲ ಬಸ್ಗೆ. ಇನ್ನು ದೇವಸ್ಥಾನ ಒಳಗಡೆ ಫುಲ್ಲು ಈ ಥರ ಎಲ್ಲ ಕಟ್ಕಟ್ಟಾಗಿ ಹಾಕಿದ್ದಾರೆ. ಆದರೆ ಜನ ಅಷ್ಟೊಂದು ರಶ್ ಇಲ್ಲ, ಯಾವಾಗ ರಶ್ ಇರ್ತಾರೋ ಗೊತ್ತಿಲ್ಲ. ಬಟ್ ದೇವಸ್ಥಾನ ಅಂತೂ ತುಂಬ ಪೀಸ್ಫುಲ್ಲಾಗಿ ಸಖತ್ತಾಗಿದೆ, ದೊಡ್ಡದಾಗಿ ಕಾಣಿಸ್ತಾ ಇದೆ. ಜನ ಅಷ್ಟೊಂದು ಇಲ್ಲ ಅಂತ ಒಂಥರ ಬೇಕೋ ಅಂತ ಕಾಣಿಸ್ತಾ ಇದೆ ಅಷ್ಟೇ. ಇನ್ನು ಇಲ್ಲಿಂದ ಮತ್ತೆ ಒಳಗಡೆ ಹೋಗಿ ಆ ದೇವಸ್ಥಾನ ಇರೋದು, ಒಳಗಡೆ ದೇವ್ರ ಮೂರ್ತಿ ಇರೋದು. ಇನ್ನು ಇಲ್ಲಿ ಹೆಂಗೋ ಬಂದ್ರಿ ಅಲ್ಲ ಅಂತೇಳಿ ಇಲ್ಲೊಂದು ಕಡ್ಡಿ ಎಲ್ಲ ಹಂಚಿ ದೀಪ ಎಲ್ಲ ಅಂಟಿಸಿ ದೇವಸ್ಥಾನ ಒಳಗಡೆ ಹೋಗೋಣ ಅಂತೇಳಿ ಮೆಟ್ಲತ್ತಿ ಹೋಗ್ತಾಯಿದ್ದೀರಿ. ಇಲ್ಲಿ ಸ್ವಲ್ಪ ಹೈಟಲ್ಲಿ ರೀಚ್ ಆದರೆ ಮತ್ತೆ ಅಲ್ಲಿಂದ ಡೌನ್ಗೆ ಹೋಗಬೇಕು. ಅಲ್ಲಿಂದ ಡೌನ್ಗೆ ಹೋದರೆ ಫುಲ್ಲು ಒಂಥರ ಪಾತಾಳದಲ್ಲಿ ಇರೋ ಥರ ದೇವ್ರ ಮೂರ್ತಿ ಇರುತ್ತೆ. ಬಟ್ ಇಲ್ಲಿ ಏನಂದರೆ ಒಳಗಡೆ ದೇವ್ರನ್ನೆಲ್ಲ ವಿಡಿಯೋ ಮಾಡೋಕ್ಕೆ, ಫೋಟೋ ಹಿಡಿಯೋಕ್ಕೆಲ್ಲ ಅಲೋ ಮಾಡಲ್ಲ. ಅಲ್ಲೆಲ್ಲ ಫೋಟೋಸು ಹಿಡಿಬಾರ್ದು, ವಿಡಿಯೋ ಮಾಡಬಾರ್ದು ಅಂತ ಎಲ್ಲ ಹೇಳಿ ಪೋಸ್ಟರೆಲ್ಲ ಹಾಕಿದ್ದಾರೆ. ಅದಕ್ಕೆ ನಾವು ವಿಡಿಯೋ ಎಲ್ಲ ಮಾಡೋಕ್ಕೋಗಿಲ್ಲ. ಇನ್ನು ಒಳಗಡೆ ಬಂದು ಒಂದು ಹಾಫ್ ಆನ್ ಅವರ್ ಕುತ್ಕೊಂಡು ಮತ್ತೆ ನಾವು ಹೊರಗಡೆ ಹೋಗ್ತಾಯಿದ್ದೀರಿ. ಇಲ್ಲಿ ಏನಂದರೆ ಕರುಂಗಲಿ ಮಾಲೆ, ಇದು ಒರ್ಜಿನಲ್ ಇಲ್ಲಿ ಸಿಗೋದು. ಬೇರೆ ಕಡೆಲ್ಲ ಸಿಗೋದು ಒರ್ಜಿನಲ್ಲ ಅಲ್ವಾ ಗೊತ್ತಿಲ್ಲ, ಬಟ್ ಇಲ್ಲಿ ಮಾತ್ರ ಪಕ್ಕ ಒರ್ಜಿನಲ್ ಸಿಗುತ್ತೆ. ಅಲ್ಲಿ ನಮಗೆ ಒಬ್ಬರು ಹೇಳಿದ್ರು ಆಟೋ ಡ್ರೈವರು, ಫಸ್ಟೆಲ್ಲ ಇಲ್ಲಿ ಫ್ರೀಯಾಗಿ ಕೊಡ್ತಾಯಿದ್ರಂತೆ ಮಾಲೆಗಳೆಲ್ಲನೂ. ಈ ಆನ್ಲೈನಲ್ಲಿ ಸ್ವಲ್ಪ ಎಲ್ಲ ಪಬ್ಲಿಷ್ ಆದಮೇಲೆ ಜಾಸ್ತಿ ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಆದಮೇಲೆ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಒಂದು ಐದು ಗಂಟೆ ಅಷ್ಟರಲ್ಲಿ ಪೋರ್ಟ್ ನೋಡೋಣ ಅಂತ ಬಂದರೆ ಅದು ಫುಲ್ಲು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಪೋರ್ಟ್ ನೋಡೋಕೆ ಹೋಗಿ ನನ್ನ ಮಗ ದಪ್ಪ ಅಂತ ಬಿದ್ದ. ಇನ್ನು ಅಲ್ಲಿ ಬರೀ ಮೇಕೆ ಮರಿಗಳು ಅದು ಇದು ಎಲ್ಲ ಕಟ್ಟಾಕಿದ್ರು. ಇವನು ನನಗೆ ಮೇಕೆ ಮರಿ ಬೇಕು ಬೇಕು ಅಂತ ಹಠ ಮಾಡಿ ಸದ್ಯಕ್ಕಾಗಿಲ್ಲ. ಇನ್ನು ರೂಮ್ ಹತ್ರ ಮತ್ತೆ ಬಂದು ರೀಚ್ ಆದ್ವಿ. ಇನ್ನು ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬರಬೇಕು. ಅಲ್ಲಿ ಇಲ್ಲಿ ಸುತ್ತಾಡಿ ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡೋಣ ಅಂತ ಬಂದರೆ ಒಂದು ಸ್ವಲ್ಪ ಹೊತ್ತಲ್ಲೇ ಬೇಗ ಟೈಮ್ ಆಗೋಯಿತು. ಇನ್ನು ಅಷ್ಟರಲ್ಲಿ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಊಟ ಎಲ್ಲ ಪಾರ್ಸಲ್ ಮಾಡಿಸ್ಕೊಂಡ್ರಿ. ಪಾರ್ಸಲ್ ಮಾಡಿಸ್ಕೊಂಡಿದ್ದಾದಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ಹತ್ತುವರೆ ಅಷ್ಟರಲ್ಲಿ ಜಿ ಎಸ್ ಎಮ್ ಅಂತ ಬ ಬಸ್ಸು ಬುಕ್ ಮಾಡಿದರು. ಇನ್ನು ಆ ಬಸ್ ಬಂತು. ಇನ್ನು ಬಸ್ಸು ಫಸ್ಟ್ ಹತ್ತಿದ ಬಸ್ಗಿಂತ ಏನು ಅಷ್ಟೊಂದಿಲ್ಲ ಇದು, ಬಟ್ ಓಕೆ, ಆದ್ರೂ ಸ್ವಲ್ಪ ನೀಟಾಗಿ ಚೆನ್ನಾಗಿದೆ ಅಲ್ಲ, ಆ ಥರ ಇರೋದ್ರೆ ಒಂಥರ ಕಂಫರ್ಟಾಗಿರುತ್ತೆ ಅಂತ ಹೇಳಿ ನಾನು ನನ್ನ ಮಗ ಜ್ಯೂಸ್ ಬಾಟ್ಲುಗಳು ತಗೊಂಡು ಕುಡ್ಕೊಂಡು ಆರಾಮಾಗಿ ಬರ್ತಾಯಿದ್ದೀರಿ ಮನೆಗಿನ್ನ. ಇನ್ನು ನಾವು ಮನೆಗೆ ಹೋಗೋಷ್ಟರಲ್ಲಿ ಬೆಳಗ್ಗೆ ಒಂದು ಏಳುವರೆ ಆಗುತ್ತೆ. ಈ ಬಸ್ಸು ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ ಪಕ್ಕ ಒಂದು five to six o'clock ಆಗುತ್ತೆ. ಇನ್ನು ನಾನು ನೆಕ್ಸ್ಟ್ ಇನ್ನೊಂದು ಬೇರೆ ವಿಡಿಯೋ ಇದ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.